ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರದ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯ ಆವರಣದಲ್ಲಿ 6 ಕೋಟಿ 75 ಲಕ್ಷ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥದ ಕಾಮಗಾರಿಯ ಭೂಮಿ ಪೂಜೆಯನ್ನು ಗುರುವಾರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರು ನೆರವೇರಿಸಿಕೊಟ್ಟರು. ನಂತರ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ಸರ್ಕಾರದಿಂದ ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥದ ಕಾಮಗಾರಿಯ ಗೆ 6 ಕೋಟಿ 75 ಲಕ್ಷ ಅನುದಾನ ಬಿಡುಗಡೆ ಮಾಡಲಾಗಿದೆ. ಇವತ್ತು ಕಾಮಗಾರಿಯ ಶಂಕುಸ್ಥಾಪನೆ ಮಾಡಿದ್ದೇನೆ. ಈ ಕಟ್ಟಡ ಕೂಡ ನಾನು ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಮಾಡಿಸಿದೆ. ಅದೇ ರೀತಿ ಇವತ್ತು ದ್ವಿಚಕ್ರ, ನಾಲ್ಕು ಚಕ್ರ ಹಾಗೂ ಇತರೆ ವಾಹನ ಚಾಲನಾ ಪರೀಕ್ಷೆಗೆ ನೂತನ ಸ್ವಯಂಚಾಲಿತ ಚಾಲನಾ ಪರೀಕ್ಷಾ ಪಥದ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಲಾಗಿದೆ. ಆದಷ್ಟು ಬೇಗ ಕಾಮಗಾರಿ ಮುಗಿಸಿಕೊಡಲು ತಿಳಿಸಲಾಗಿದೆ. ನಮ್ಮ RTO ಕಚೇರಿ ನಾಲ್ಕು ತಾಲೂಕುಗಳಿಗೆ ಸೇರುತ್ತಿದೆ. ಯಾವುದೇ ತೊಂದರೆಯಾಗದಂತೆ ನಿಗಾವಹಿಸಲಾಗುವುದು. ಸರ್ಕಾರ ಮುಂದಿನ ದಿನಗಳಲ್ಲಿ RTO ಕಚೇರಿಗಳು ಮಾದರಿ ಮಾಡುವ ಯೋಚನೆ ಇದೆ. RTO ಕಚೇರಿ ಪೇಟೆಯಿಂದ ಹೊರಗೆ ಇರುವುದರಿಂದ ಬ್ರೋಕರ್ಗಳ ಹಾವಳಿ ಹೆಚ್ಚಿದೆ ಎಂದು ದೂರು ಬಂದಿದೆ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಸೂಚನೆ ನೀಡಿದರು.
6 ಕೋಟಿ 75 ಲಕ್ಷ ರೂಪಾಯಿ ಬಂದಿರುವಂಥದ್ದು. ಇದು ಟ್ರ್ಯಾಕ್ ಮಾಡೋದು ಅಂದರೆ ಇಲ್ಲಿ ಗಾಡಿಗಳೆಲ್ಲ ಓಡಿಸ್ಲಿಕ್ಕೆ, ಟೂ ವೀಲರು, ಫೋರ್ ವೀಲರು ಓಡಿಸ್ಲಿಕ್ಕಾಗಿ ನೂತನವಾದಂಥ ಟ್ರ್ಯಾಕನ್ನು ಮಾಡಲಿಕ್ಕೆ ಆಗಿದೆ. ಮುಂದೆ RT office ಅಥವಾ ಏನು RT ಆಫೀಸನ್ನು ಮುಂದಿನ ಮಾದರಿ ಮಾಡಬೇಕು ಅನ್ನೋದು ರಾಜ್ಯ ಸರ್ಕಾರದ ಯೋಜನೆಯಲ್ಲಿದೆ. ಅದರಿಂದ ಇವತ್ತು ಈ ಬಂದಿರುವಂಥ 6 ಕೋಟಿ 75 ಲಕ್ಷವನ್ನು ಇವತ್ತು ಶಂಕುಸ್ಥಾಪನೆ ಮಾಡಿದ್ದೀನಿ. ಆದಷ್ಟು ಬೇಗ, ಬಹುಶಃ ಈ ಕಟ್ಟಡನೂ ಸಹ ನಾನೇ ಮಾಡಿದಾಗ, ಬಹುಶಃ ನನ್ನ ಕಾಲದಲ್ಲೇ ಈ ಕಟ್ಟಡ ಉದ್ಘಾಟನೆ ನಾನು ಮಾಡಿದ್ದೆ. ಈಗ ಮತ್ತೆ 6 ಕೋಟಿ 75 ಲಕ್ಷ ರೂಪಾಯಿ ಹಾಕಿದ್ದೀನಿ. ಇದು ಒಳ್ಳೆ ಉತ್ತಮವಾದಂಥ ಟ್ರ್ಯಾಕ್ ಆಗಬೇಕು, ಒಳ್ಳೇದಾಗಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇದು ಈ ಮೂರು ತಾಲೂಕಿಗೆ ಬರುತ್ತೆ ಅಲ್ರಿ, ನಾಲ್ಕು ತಾಲೂಕಿಗೆ ಬರುತ್ತೆ. ಹಾಗಾಗಿ ಚೆನ್ನಾಗಾಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಗುತ್ತಿಗೆದಾರರು ನೀವೆಲ್ಲ ಸೇರಿ ಆದಷ್ಟು ಬೇಗ ಮುಕ್ತಾಯ ಕೊಡಿ. ಆಮೇಲೆ RT office ಭಾಳ ಎಲ್ಲರೂ ಜನರು ಏನಂತಾರಂದ್ರೆ ತುಂಬ ಲಾಸ್ಟಿಗೆ ಹಾಕ್ಬಿಟ್ಟಿದ್ರಿ RT office, ಇಲ್ಲಿ ಸ್ವಲ್ಪ ಕಾರ್ಯಗಳು ಬೇರೆ ಬೇರೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಇಲ್ಲಿ ಯಾವುದೇ ಬೇರೆ ಬ್ರೋಕರ್ಗಳು ಇನ್ನೂ ಇತರೆ ಯಾವುದೂ ಆಗಬಾರ್ದು. ಸ್ವಚ್ಛವಾಗಿ ಆಡಳಿತ ಕೊಡಿ. ಯಾವುದೇ ತೊಂದರೆ ಆಗೋ ರೀತಿಯಲ್ಲಿ ಜನರಿಗೆ ಬಂದಂಥವರಿಗೆ ಕೆಲಸ ಮಾಡಿಕೊಡ್ಬೇಕು ಅಷ್ಟೇ.